ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ವಾರಾಹಿ ದೇವಿಯ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು, ಎಷ್ಟು ಬಾರಿ ಈ ಮಂತ್ರವನ್ನು ಯಾವೆಲ್ಲ ನಿಯಮಗಳಿಂದ ಪಠಿಸಿದರೆ ಒಳಿತಾಗುತ್ತದೆ ಹಾಗೂ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋಗೆ ಪ್ರತಿಯೊಬ್ಬರೂ ಸಹ ಜೈ varahi devi ಅಂತ ಕಮೆಂಟ್ ಮಾಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. varahi ದೇವಿಯು ನೋಡಲು ಉಗ್ರ ರೂಪಿಯಾಗಿರಬಹುದು, ಆದರೆ ಅವಳ ಹೃದಯವು ಮೃದು. ಯಾವಾಗಲೂ ತನ್ನ ಭಕ್ತರ ಬಗ್ಗೆ ಕರುಣೆ ಮತ್ತು ಪ್ರೀತಿಯಿಂದ ತುಂಬಿರುತ್ತಾಳೆ. ಶ್ರದ್ಧೆ, ಭಕ್ತಿ, ಒಳ್ಳೆಯ ಮನಸ್ಸಿನಿಂದ ಏನೇ ಕೇಳಿಕೊಂಡರೂ ಅವರ ಎಲ್ಲ ಕಷ್ಟಗಳನ್ನು, ಪ್ರತಿಯೊಂದು ಆಸೆಗಳನ್ನು ಪೂರೈಸುತ್ತಾಳೆ. ನೀವು ಯಾವುದೇ ಕೆಟ್ಟ ಉದ್ದೇಶಗಳನ್ನು ಹೊಂದಿದ್ದರೆ ಅಥವಾ ಯಾರನ್ನಾದರೂ ಕೆಟ್ಟದಾಗಿ ಭಾವಿಸಿದ್ದರೆ varahi ದೇವಿಯು ಅನುಗ್ರಹಿಸುವುದಿಲ್ಲ. ಇಂತಹ ಮನಸ್ಥಿತಿಯಿಂದ ಪೂಜೆ ಮಾಡಿದರೆ ಅದು ಫಲಿ ಫಲಿಸುವುದಿಲ್ಲ, ಬದಲಾಗಿ ನಿಮ್ಮನ್ನು ಶಿಕ್ಷಿಸುತ್ತಾಳೆ. ನಾನೀಗ ಈ ವಿಡಿಯೋದಲ್ಲಿ ಅಮ್ಮನ ಒಂದು ಶಕ್ತಿಯುತವಾದ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರ ನಿಮ್ಮ ಮಾರ್ಗದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ, ನಿಮಗೆ ಎಲ್ಲ ಸಮೃದ್ಧಿ ಸಂಪತ್ತು ನೀಡುತ್ತದೆ. ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳು ಇದ್ದರೂ ಕೂಡ ಅದನ್ನು ನಿವಾರಿಸುತ್ತದೆ. ಸಾಲದ ಸುಳಿಯಲ್ಲಿ ಸಿಲುಕಿರುವ ನಿಮಗೆ ಆರ್ಥಿಕವಾಗಿ ಏಳಿಗೆಯನ್ನುಂಟು ಮಾಡಿ ನಿಮ್ಮನ್ನು ಉದ್ಧಾರಿಸುತ್ತಾಳೆ. ಸಾಲ ಬಾಧೆ, ದುಡಿದ ಹಣ ಕೈಯಲ್ಲಿ ಉಳಿಯದೇ ಇರುವುದು, ಇಂತಹ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಇದರಿಂದ ಮುಕ್ತಿ ಹೊಂದಲು ನಿಮಗೆ ಸಹಕರಿಸುತ್ತಾಳೆ. ಭಕ್ತಿಯಿಂದ, ಅದರಲ್ಲೂ ಒಳ್ಳೆಯ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡಿದ್ದೇ ಆದಲ್ಲಿ ಅಮ್ಮ ಭಕ್ತರ ಕರೆಗೆ ಶೀಘ್ರವೇ ಹೋಗೊಡುತ್ತಾಳೆ. ಇನ್ನೇನು ಕೆಲ ದಿನಗಳಲ್ಲಿ ಪಂಚಮಿ, ಅಷ್ಟಮಿ ದಿನಗಳು ಬರಲಿವೆ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಮಂಗಳವಾರ, ಶುಕ್ರವಾರ ಇಂತಹ ದಿನಗಳಲ್ಲಿ ಅಮ್ಮನವರಿಗೆ ವಿಶೇಷ ಶಕ್ತಿ ಇರುತ್ತದೆ. ಸ್ನೇಹಿತರೆ, ಇನ್ನೇನು ಅಮಾವಾಸ್ಯೆ ಹತ್ತಿರ ಬರುತ್ತಿದೆ. ಈಗ ಅಮಾವಾಸ್ಯೆಯಲ್ಲಿ ಈ ಮಂತ್ರವನ್ನು ಶುರು ಮಾಡಬಹುದು. ಅಥವಾ ಅಲ್ಲಿವರೆಗೂ ನಮಗೆ ಕಾಯಲು ತಾಳ್ಮೆ ಇಲ್ಲ ಎನ್ನುವವರು ಮಂಗಳವಾರ, ಶುಕ್ರವಾರ ಕೂಡ ಈ ಮಂತ್ರಗಳನ್ನು ಶುರು ಮಾಡಬಹುದು.
ಈ ಮಂತ್ರ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಪಂಚಮಿಗಳಲ್ಲಿ ಹೆಚ್ಚಾಗಿ ಅಮ್ಮನಿಗೆ ಶಕ್ತಿ ಇರುತ್ತದೆ. ಆದ್ದರಿಂದ ಮಂತ್ರಗಳು ಹೆಚ್ಚಾಗಿ ಇನ್ನೂ ಕೆಲಸ ಮಾಡಲು ಶುರು ಮಾಡುತ್ತವೆ. ಸಾಧ್ಯವಾಗದಿದ್ದರೆ ಮಂಗಳವಾರ, ಶುಕ್ರವಾರ ಕೂಡ ತಿಳಿಸಿದಂತೆ ನೀವು ಪಠಿಸುತ್ತಾ ಬರಬಹುದು. ನೀವು ಶುರು ಮಾಡುವ ಮೊದಲು ಅಮ್ಮನನ್ನು ಬೇಡಿಕೊಳ್ಳಿ. ಅಮ್ಮ, ನನಗೆ ಇಂತಹ ಕಷ್ಟ ಇದೆ, ನಿನ್ನನ್ನು ನಂಬಿದ್ದೀನಿ, ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಟ್ಟು ನನ್ನನ್ನು ನನ್ನ ಮನೆಯನ್ನು ಉದ್ಧಾರಿಸು ಅಮ್ಮ ಎಂದು ಬೇಡಿಕೊಳ್ಳಿ ಸ್ನೇಹಿತರೆ. ಎಂತಹ ಕಷ್ಟವಿದ್ದರೂ varahi amma ಶೀಘ್ರವೇ ಕರುಣಿಸುತ್ತಾಳೆ. ಮಕ್ಕಳು ಹೇಗೆ ಅಮ್ಮನನ್ನು ಕೂಗಿದರೆ ಓಡಿ ಬರುತ್ತಾಳೆ, ಆ ರೀತಿ ಭಕ್ತರು ತನ್ನ ಕಷ್ಟ ಎಂದು ಬೇಡಿಕೊಂಡರೆ varahi amma ಅಷ್ಟೇ ಇದರಲ್ಲಿ ಬಂದು ಎಲ್ಲರನ್ನ ಕಾಪಾಡುತ್ತಾಳೆ. ಅಮ್ಮನನ್ನು ಪೂಜಿಸಿದವರು ಯಾರೂ ಸಹ ಇಲ್ಲಿವರೆಗೂ ಕೆಟ್ಟಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರೂ ಸಹ ಅಮ್ಮನನ್ನು ನಂಬಿ ತುಂಬ ಜನ ಉದ್ಧಾರ ಆಗಿದ್ದಾರೆ, ಆಗುತ್ತಿದ್ದಾರೆ. ಕೋಟ್ಯಾಂತರ ಮಂದಿ, ಲಕ್ಷಾಂತರ ಮಂದಿ varahi ಅಮ್ಮನನ್ನು ಪೂಜಿಸುತ್ತಾ ಬಂದಿದ್ದಾರೆ ಸ್ನೇಹಿತರೆ. ಮೊದಲು ನಂಬಿಕೆ ಎನ್ನುವುದು ಅತಿ ಮುಖ್ಯ. ಶ್ರದ್ಧೆ ಭಕ್ತಿಯಿಂದ ಯಾರು ಪೂಜಿಸಿ ಎಂಥದ್ದೇ ಕಷ್ಟ ಇದ್ದರೂ ಬೇಡಿಕೊಂಡರೂ ಅಮ್ಮ ಪರಿಹರಿಸುತ್ತಾಳೆ. ಇನ್ನು ದೃಢವಾದ ನಂಬಿಕೆ ಇಟ್ಟು ಈ ಮಂತ್ರ ಜಪಿಸಲು ಶುರು ಮಾಡಿ. ಅದರಿಂದ ನಾವು ನೀಡುವ ಅಥವಾ ನಾವು ಅಮ್ಮನಿಗೆ ಕೇಳಿಕೊಳ್ಳುವ ಪ್ರತಿಯೊಂದು ಕೋರಿಕೆಗಳು ಶೀಘ್ರವೇ ಫಲಿತಾಂಶ ಕಾಣುತ್ತದೆ. ನಿಮ್ಮ ಯಾವುದೇ ಸಮಸ್ಯೆ ಇರಲಿ ಸ್ನೇಹಿತರೆ, ಇಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ. ಆರೋಗ್ಯ ಸಮಸ್ಯೆ ಇರಬಹುದು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರಬಹುದು, ಅಥವಾ ನಿಮ್ಮ ಮಕ್ಕಳು ಬೇರೆ ದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡುವ ಉದ್ದೇಶ ಇದ್ದರೆ ಅದಕ್ಕೂ ಕೋರ್ಟ್ ಕೇಸ್, ಸಾಲಬಾಧೆ ಮತ್ತು ಜಮೀನಿನ ಯಾವುದೇ ಥರ ಕೋರ್ಟು ಗಲಭೆಗಳು ಇದ್ದರೂ ಸಹ ಈ ಮಂತ್ರ ಕೆಲಸ ಮಾಡುತ್ತದೆ. ಪ್ರತಿಯೊಂದು ಕೆಲಸಕ್ಕೂ ಈ ಮಂತ್ರವನ್ನು ಉಪಯೋಗಿಸಬಹುದು. ನಿಮಗೆ ಮಾನಸಿಕ ನೆಮ್ಮದಿ ಇಲ್ಲ ಎಂದರೂ ಸು ಎಂದರೂ ಕೂಡ ಈ ಮಂತ್ರವನ್ನು ಪಠಿಸಿ ನೋಡಿ ಸ್ನೇಹಿತರೆ. ಮಾನಸಿಕ ನೆಮ್ಮದಿ ಮತ್ತು ಮನೆಯಲ್ಲಿ ಕಲಹಗಳು ತುಂಬ ಇರುತ್ತವೆ. ಅತ್ತೆ ಸೊಸೆಯವರಿಗೆ ಜಗಳ ಮತ್ತು ಗಂಡ ಹೆಂಡತಿ ನಡುವೆ ಕಲಹ, ಅತ್ತೆ ಮಾವನ ನಡುವೆ ಕಲಹ, ಇವೆಲ್ಲ ನೋಡಿ ನಿಮಗೆ ಬೇಸತ್ತು ಹೋಗಿದ್ದರೆ ಈ ಮಂತ್ರವನ್ನು ಪಠಿಸಿ ನೋಡಿ. ನೀವೇ ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನು ಗಮನಿಸಬಹುದು ಸ್ನೇಹಿತರೆ. ಎಲ್ಲ ರೀತಿಯ ಕಷ್ಟಗಳನ್ನು ಬಗೆಹರಿಸಿ ಅಮ್ಮ ನಿಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾಳೆ. ಮನೆಯಲ್ಲಿ varahi ಅಮ್ಮನ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಈ ಮಂತ್ರವನ್ನು ಪಠಿಸಬಹುದು. ವಿಗ್ರಹ ಅಥವಾ ಫೋಟೋ ಇಲ್ಲದವರು ಒಂದು ಪ್ರತ್ಯೇಕ ದೀಪವನ್ನು ದೇವರ ಮನೆಯಲ್ಲಿ ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ ಮೊದಲು ಅಮ್ಮನ ಆ ದೀಪಕ್ಕೆ ಎಲ್ಲ ರೀತಿಯ ಅಲಂಕಾರಗಳನ್ನು ಮಾಡಿ, ಧೂಪ ದೀಪಗಳನ್ನು ಹಾಕಿ, ಅಮ್ಮನಿಗೆ ಏನಾದರೂ ಕೋಸಂಬರಿ ನೈವೇದ್ಯ ಮಾಡಿ, ಆನಂತರ ನಿಮ್ಮ ಕೋರಿಕೆಯನ್ನು ಅಮ್ಮನ ಬಳಿ ಹೇಳಿಕೊಳ್ಳಿ. ಒಂದು ಸಂಕಲ್ಪ ಮಾಡಿ ಸ್ನೇಹಿತರೆ, ಅಮ್ಮ ನನಗೆ ಇಂತಹ ಕಷ್ಟ ಇದೆ, ಈ ಕಷ್ಟದಿಂದ ನನಗೆ ಮುಕ್ತಿ ಕೊಟ್ಟು ನನ್ನ ಮನೆಯನ್ನು ಉದ್ಧಾರ ಮಾಡು ತಾಯಿ, ನಿನ್ನ ನಂಬಿದ್ದೀನಿ. ನೀವು ಎಷ್ಟು ಬೇಗ ನಂಬುತ್ತೀರೋ ಅಷ್ಟು ಈ ಮಂತ್ರಗಳು ಕೆಲಸ ಮಾಡುತ್ತವೆ ಸ್ನೇಹಿತರೆ. ಯಾರು ಅಪನಂಬಿಕೆಯಿಂದ ಶುರು ಮಾಡುತ್ತಾರೆ, ಅಂದರೆ ಇದು ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನದಲ್ಲಿ ಶುರು ಮಾಡುತ್ತಾರೆ, ಅಂಥವರಿಗೆ ಖಂಡಿತ ಇದು ಕೆಲಸ ಮಾಡುವುದಿಲ್ಲ.
ಮೊದಲೇ ಅನುಮಾನ ಬೇಡ ಸ್ನೇಹಿತರೆ. ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಪಠಿಸಬೇಕು. ಬೆಳಗ್ಗೆ ಆದರೂ ಆಯಿತು, ರಾತ್ರಿ ಆದರೂ ಆಯಿತು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸುತ್ತಾ ಬಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ.
ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡ ಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಸ್ನೇಹಿತರೆ, ಮತ್ತೊಮ್ಮೆ ಮಂತ್ರ ಹೇಳುತ್ತೇನೆ ನೋಡಿ. ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡ ಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಇದು ತುಂಬಾನೇ ಪವರ್ಫುಲ್ ಮಂತ್ರ ಸ್ನೇಹಿತರೆ, ಅಮ್ಮನ ಗಾಯತ್ರಿ ಮಂತ್ರ. ಈ ಮಂತ್ರಕ್ಕೆ ಎಂತಹ ಶಕ್ತಿ ಇದೆ ಎಂದರೆ ಹೇಳಲು ಅಸಾಧ್ಯ ಸ್ನೇಹಿತರೆ. varahi amma ಎಷ್ಟು ಪವರ್ಫುಲ್ಲೋ ಅವಳ ಮಂತ್ರಗಳು ಸಹ ಅಷ್ಟೇ ಪವರ್ಫುಲ್ ಸ್ನೇಹಿತರೆ. ಈ ಮಂತ್ರದ ಪವರ್ ನಿಮಗೆ ತಿಳಿಯಬೇಕು ಎಂದರೆ ಈ ಮಂತ್ರವನ್ನು ಇಪ್ಪತ್ತೊಂದು ದಿವಸ ಅಥವಾ ಒಂಬತ್ತು ದಿವಸ ಅಥವಾ ಮೂರು ದಿವಸ ಅಥವಾ ನೀವು ಇರುವವರೆಗೂ ಈ ಮಂತ್ರಗಳನ್ನು ಪಠಿಸಬಹುದು. ಆದರೆ ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡಬಾರದು. ಹಾಗೂ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಒಂಬತ್ತು ದಿನ ಈ ಮಂತ್ರವನ್ನು ಪಠಿಸಬಾರದು. ಏಕೆಂದರೆ ಇದು ತುಂಬ ಪವರ್ಫುಲ್ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರಕ್ಕೆ ಇರುವ ಶಕ್ತಿ ವಿಶೇಷ ಸ್ನೇಹಿತರೆ. ಯಾವುದೇ ಕಷ್ಟವನ್ನು ನೀವು ಬೇಡಿಕೊಳ್ಳಿ, ಯಾವುದೇ ಕಷ್ಟ, ಇಂಥದ್ದೇ ಕಷ್ಟ ಅಂತ ಏನೂ ಇಲ್ಲ ಸ್ನೇಹಿತರೆ. ಪ್ರತಿಯೊಂದು ಕೆಲಸ ಕಷ್ಟಗಳಿಗೂ ಕೆಲಸಗಳಿಗೂ ಈ ಮಂತ್ರ ರಿಸಲ್ಟ್ ಕೊಡುತ್ತಾ ಹೋಗುತ್ತದೆ. ಅದು ನಿಮ್ಮ ನಂಬಿಕೆ ಮೇಲೆ ಇರುತ್ತದೆ. ನೀವು ಎಷ್ಟು ಬೇಗ ನಂಬುತ್ತೀರಾ, ಎಷ್ಟು ಬೇಗ varahi ಅಮ್ಮನನ್ನು ನಂಬುತ್ತೀರಾ, ಅದರ ಮೇಲೆ ಇದರ ರಿಸಲ್ಟನ್ನು ನೀವು ಕಾಣ ನೋಡುತ್ತೀರಾ ಸ್ನೇಹಿತರೆ. ಅನುಮಾನದಲ್ಲಿ ಯಾವುದೇ ಕೆಲಸಗಳನ್ನು ಮಾಡುವುದು ಬೇಡ. ಇನ್ನು ಮಂತ್ರದ ಉಚ್ಚಾರಣೆ ತಪ್ಪಾಗಬಾರದು. ಮಂತ್ರವನ್ನು ಪಠಿಸುವಾಗ ನಿಮ್ಮ ಬಾಯಿಗೆ ಬರುವವರೆಗೂ ಅಮ್ಮನ ವಿಗ್ರಹದ ಮುಂದೆ ಅಥವಾ ಫೋಟೋ ಮುಂದೆ ಉಚ್ಚಾರಣೆ ಮಾಡುವುದು ಬೇಡ. ಮಂತ್ರವನ್ನು ನೀವು ಯಾವುದಾದರೂ ಒಂದು ವಿಶೇಷ ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ಬರೆದಿಟ್ಟು ನೋಡಿಕೊಂಡೇ ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ಒಂಬತ್ತು ಬಾರಿ, ಹನ್ನೊಂದು ಬಾರಿ ಅಥವಾ ಮೂರು ಬಾರಿ, ಈ ರೀತಿ ನಿಮ್ಮ ಶಕ್ತಿಗನುಸಾರ ಈ ಮಂತ್ರವನ್ನು ಪಠಿಸುತ್ತಾ ಬನ್ನಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ವಾರಾಹಿ ತಾಯಿ ಕೈ ಹಿಡಿಯುತ್ತಾಳೆ ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.